शांत हो श्री गुरुदत्ता मम चित्ता शमवी आता. शांत हो श्री गुरुदत्ता मम चित्ता शमवी आता.
ಜೈ Sadananda Maharaj. ನನ್ನ ಹೆಸರು ಲಿಂಗಪ್ಪ ಬೀರಪ್ಪ ತೋಟದು, ಊರು ಪರ್ಸನಲ್ ರೀ, ಬಾಬರ್ದು ಪರ್ಸನಲಿ. ನಾನು ಬಿಜಾಪುರಕ್ಕೆ ದವಾಖಾನೆಗೆ ಹೋಗಿದ್ದೀನಿ ರೀ ನಮ್ಮ ಮಗಳು ಕರ್ಕೊಂಡು. ಹೈಯೆಸ್ಟ್ BP ಇತ್ತು.
ಯಾವ ವರ್ಷ?
ಈಗ 6ನೇ ವರ್ಷ ರೀ. BP ಇತ್ತು. ಏನಪ್ಪ ನಿನ್ನ ಮಗಳಿಗೆ ಸಿಜರಿಂಗ್ ಆಗ್ತಂತ ಹೇಳಿದಳು ರೀ ಮೇಡಮ್. 3 ದಿನ ಬಿಟ್ಟು 4ನೇ ದಿನ ಅಡ್ಮಿಟ್ ಇದ್ದೀವಿ ಅಲ್ಲಿ. 3 ದಿನ ಆದಗಳೇ ನಿನ್ನ ಮಗಳಿಗೆ ಇವತ್ತು ರಾತ್ರಿ ಸಿಜರಿಂಗ್ ಆಗ್ತಂತ ಹೇಳಿದ್ರು ರೀ. ನಮಗೇನದ ಸ್ವಲ್ಪ ಭಯ ಅನ್ಸ್ಕೇರಿ ಸೀದಾ ಬಾಬಾರ್ ಮಠಕ್ಕೆ ಹೋದೇನು ರೀ. ಅಲ್ಲಿ ಹೋಗಿ ಸುಮ್ಮ ಕುಂತಿದ್ದೆ. ವಕೀಲ್ ಸರ್ ಅಂತ 4, 4:30ಗೆ ವಕೀಲ್ ಸರ್ ಅಂತೇಳಿ ಬಂದನ್ ರೀ. ಯಾವೂರಪ್ಪ ನಿಂದಂತ ಕೇಳಿದ. ನಾ ಹಿಂಗ್ರಿ ಪರ್ಸ್ನಲ್ ನಮ್ಮದು ಅಂದೆ. ಯಾಕಪ್ಪ ಮೋತಿ ಸಪ್ಪಗ ಇದಲ್ಲ ಅಂದ. ಹಿಂಗ್ರಿ ನನ್ನ ಮಗ ದವಾಖಾನೆ ಕರ್ಕೊಂಬಂದೀನಿ, ಏನದ ಸಿಜರಿಂಗ್ ಆಗ್ತಂತ ಹೇಳಿದ್ರೆ ನಮ್ಮ ನಾರ್ಮಲ್ ಅಂತ ನಾವು ಮಾಡಿದ್ರಂದ. ಇಲ್ಲಪ್ಪ ಹೋಗಿ ಬಾಬಾಗೆ ಬೇಡ್ಕೋ, ನಾರ್ಮಲ್ ಆಗ್ತದೆ ಹೋಗಂತ ಹೇಳಿದ್ರು. ಅದೇನದ ಬಾಬಾವ್ರ ಪ್ರಸಾದ ಈ ಬತ್ತಿ ತಂದಕ್ಕೆ ನನ್ನ ಮಗಳಿಗೆ ಹಚ್ಚಿದೇನೆ ರೀ. ಹಚ್ಚಿ ರಾತ್ರಿ 9:40ಕ್ಕೆ ಸಿಜರಿಂಗ್ ಆಗೋದು ನಾರ್ಮಲ್ ಬಾಣೆತನ ಆಯ್ತು ರೀ. ಇವನೇ ನಮ್ಮ ಮೊಮ್ಮಗ. ಮತ್ತೇನದ ಒಂದು 40 ಒಟ್ಟು 2 ತಿಂಗಳು ಆದಿಂದ ಹೋಗಿ ಅಲ್ಲಿ ಬೇಡ್ಕೊಂಡು ಪ್ರಸಾದ ಮಾಡಿಸಿ ಬಂದೀವ್ರಿ ಅಲ್ಲಿ.
ಬಿಜಾಪುರ.
ಹ್ಞೂ ರೀ, ಬಿಜಾಪುರಕ್ಕೆ ರೀ. ಅಲ್ಲಿದ್ದೇನೆ ಬಾಬಾರ ಮ್ಯಾಗ ನಮ್ಗೆ ನಂಬಿಕೆ ಅಂದರೆ ಹೆಚ್ಚಿಂದ ಅಲ್ಲಿದ್ದಾನೆ ಭಕ್ತರ ನಂಬಿಕೆ ಆಗಿದ್ರು ನಮ್ದು.
ಯಾವಾಗಿಂದ ನಮ್ಗೆ ಗೊತ್ತು ಬಾಬರ್ ಬಗ್ಗೆ? ನೀವು 2006 ವರ್ಷ ನಿಮ್ಮ ಮಗ ಆ ಟೈಮ್ ಅದಕ್ಕಿಂತ ಮುಂಚೆಯಿಂದ?
ಅದಕ್ಕಿಂತ ಮುಂಚೆನೇ ರೀ ಹೋಗೋದು ಬರೋದು, ಇಲ್ಲಿ ಮಠಕ್ಕೆ ಬರೋದು ಬರ್ತಿದ್ವಿ. ಹಂಗೆ ಬರ್ತಾ ಹೋಗ್ತಾ ಅಂದರೆ ಅಲ್ಲಿ ಪವಾಡ ಆದಿಂದ ಪೂರ ಹೆಚ್ಚಿಂದ ಭಕ್ತಿ ಐತ್ರಿ ನಮ್ಮದು. ಈಗ ಮನ್ಯಾಗ ಬಾಬಾರ್ ಫೋಟೋ ಇಟ್ಟು ಕಾಯಂ ಇಲ್ಲಿಗೆ ಬರ್ಲಿಕ್ಕೂ ಅಲ್ಲಿ ಪ್ರತಿ ದಿವ್ಸನೂ ನಮಸ್ಕಾರ ಮಾಡತ್ತ ನಾವು ಇಲ್ಲಿಗೆ ಹೋಗಲ್ಲ ರೀ. ಅಲ್ಲಿ ಮನ್ಯಾಗ ಅಲ್ಲಿದ್ದೇನೆ. ಮತ್ತೊಂದು ಸಲ ಈಗ 2 ವರ್ಷದಿಂದ ನಾನು ಸ್ವಲ್ಪ ಆರಾಮಿದ್ದಿಲ್ಲ ರೀ. ಬಿಜಾಪುರ ಇದಕ್ಕೆ ಹೋಗಿದ್ದೀನಿ ರೀ ಬೆಂಗಳೂರಿಗೆ. ಅಲ್ಲಿ ಹೋದಾಗನೇ ಸ್ವಲ್ಪ ಆಟ ಆಗಿಬಿಟ್ಟಿದ್ರಿ. ರಾತ್ರಿ 1:30 ಸುಮಾರು ಆಯ್ತು ರೀ. ಆಕ್ಸಿಜನ್ 35 ಇತ್ತು ರೀ ನಂದು ದೇಹದಾಗ. ಅವ್ರು ಡಾಕ್ಟ್ರ್ ಏನದ ಉಳಿಯಂಗಿಲ್ಲಪ್ಪ ನೀನು ಅಂತಂದ್ರೆ, ನಾ ಅಂದೆ ನಮ್ದು ತಮ್ಮ ಇದ್ದನ್ ರೀ ಒಬ್ಬ, ಹಿಂಗೆ ಅವರು ಎದೆ ಹೊಡೆದ್ರು, ಏನಾಗಲ್ಲಪ್ಪ ಏನಕ್ಕೆ ಮಾಡ್ಲಕ್ಕ ಬಾಬನ ಮ್ಯಾಗ ನನ್ನ ಭಕ್ತಿ ಅದ, ನನಗೆ ಏನಾಗಲ್ಲ ಅಂತ ಹೇಳಿದ್ರು. 2 ದಿನದಲ್ಲಿ ಆರಾಮಾಯ್ತು. ಎಲ್ಲ ಏನದ ಬಾಬಂದೇ ನಮ್ಮ ಆಶೀರ್ವಾದ. ನಾನು ಇರೋನು ಪರ್ಸ್ನಲ್ ಅವ್ರಿ. ಪ್ರತಿ ಗುರುವಾರನೂ ಆಶ್ರಮಕ್ಕೆ ಬಂದು ಹೋಗ್ತೀನಿ ರೀ ನಾನು. ಆರತಿಗೆ ಒಮ್ಮೆ ಬರ್ತೀವಿ ರೀ, ಬಂದು ಭೇಟಿ ಆಯ್ತು. ಬಿಜಾಪುರಕ್ಕೆ ಹೋದಿನಿ ಅಂತಂದ್ರೆ ಅಲ್ಲಿ ಬಿಜಾಪುರಕ್ಕೆ ಮಠಕ್ಕೆ ಹೋದೆಪ್ಪ ಅಂದ್ರೆ ಅವತ್ತು ಬರಂಗಿಲ್ಲ ರೀ, ಅಲ್ಲೇ ಇರ್ತೀವಿ. ಅಷ್ಟು ಅಲ್ಲಿಗೆ ಹೋದಾಗಲೇ ಐಸ್ಕಂತಿದ್ದಂಗೆ ಜಕ್ಕೊಂಡ್ಬಿಡ್ತಾರೆ ಒಟ್ಟು. ಅಲ್ಲಿಗೆ ಮುಂದಕ್ಕೆ ಹೋಗ್ಬಿಡ್ಸಲ್ಲ, ಅಲ್ಲೇ ಇರಂಗೆ ಆಗ್ತಾರೆ ನಮ್ಗೆ. ಅಷ್ಟು ಬಾಬಾರ ಮ್ಯಾಗ ಭಕ್ತಿ ಸಲುವಾಗಿ ಒಟ್ಟ ಅಲ್ಲಿಗೆ ಹೋದ್ರೆ ಒಟ್ಟ ಬರಂಗೆ ಆಗಲ್ಲ ರೀ ಊರಿಗೆ. 2 ದಿನ ಇದ್ರು ಈ ಕಡೆ ಜಗ್ಗಂಗಿಲ್ಲ ರೀ ನಮ್ಗೆ, ಅಲ್ಲೇ ಇರ್ಬೇಕು ಅನ್ನಂಗೆ ಆಗ್ತದೆ. ಅಷ್ಟು ಬಾಬಾರ ಮ್ಯಾಗ ಅಷ್ಟು ಬಾಬಂದು ಇದಾಗದ್ರಿ ಇದು.
ಇನ್ನೊಬ್ಬರು ಬಿಜಾಪುರ ದವಾಖಾನ್ಯಾಗ ನಾರ್ಮಲ್ ಇದ್ದವ್ರಿಗೆ ಸಿಜರಿನ್ ಆಯ್ತು ಅಂದಲ್ಲ, ಅದು ಆ ಸಾಧ್ಯ?
ಅದು ಒಬ್ಬಾಕಿ ಏನದ್ರಿ ಬಗಲಾಗ ಅವರು ರಿಲೇಷನ್ದ ಹೆಣ್ಮಗಳು ರೀ, ಅವ್ರದ್ದು ಆಕಿ ನಾರ್ಮಲ್ ಅಂತ ಹೇಳಿದ್ದಾರೆ ರೀ. ನನ್ನ ಮಗಳಿಗೆ ಸಿದ್ರಿಂಗ್ ಅಂತ ಹೇಳಿದ್ರು ರೀ. ಆ ಯೋಗ ನಾರ್ಮಲ್ ಇದ್ದಾಕಿಗೆ ಸಿದ್ರಿಂಗ್ ಆಯ್ತು ರೀ. ನನ್ನ ಮಗಳಿಗೆ ಸಿದ್ರಿಂಗ್ ಅನ್ನೋ ನಾರ್ಮಲ್ ಆಯ್ತಗಳೇ ಅವರು ಮನ್ಯಾಗ ಹೋಗಿ ಕೇಳ್ದಳಂತ್ರಿ. ಹಿಂಗೆ ನನಗೆ ಮಗಳಿಗೆ ಹಿಂಗೆ ಅಂದು, ಆ ಹುಡುಗಿ ಹಿಂಗೆ ಅಂದು ಹೆಂಗೆ ಅಂತ ಕೇಳಿದ್ರೆ ಎಲ್ಲ ನಾನು ನನ್ನ ಕೈಯಾಗ ಏನಿಲ್ಲ, ಎಲ್ಲ ಪರಮಾತ್ಮನ ಕೈಯಾಗ. ಅವ್ರು ಯಾವ ದೇವ್ರನ್ನ ಬೀಳ್ಕೊಂಡ್ರೆ ಯಾವ ದೇವ್ರ ಆಶೀರ್ವಾದ ಅದನ್ನು. ಅದು ಸಿದ್ರಿಂಗ್ ಹೋಗ್ಕೇರಿ ನಾರ್ಮಲ್ ಆಗ್ಯದ, ನೀನು ಸಿದ್ರಿಂಗ ನನ್ನ ಕಡೆಗೆ ಏನಿಲ್ಲ, ಎಲ್ಲ ದೇವರು ಅವ್ರು ಯಾವ ದೇವ್ರಿಗೆ ಬೇಡ್ಕೊಂಡ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ದಳಂತಾರೆ ಆಕಿ ಮೇಡಮ್, ಅವ್ನು ಡಾಕ್ಟ್ರಿ. ಬೇರೆ ಏನಿಲ್ಲ ಸರ್. ಈಗ ಒಂದು ಸುಮಾರು ಒಂದು 10 ವರ್ಷದಿಂದ ಇದಕ್ಕೆ ಹೋಗಿದ್ದೀವಿ ರಾಯಪುರಕ್ಕೆ. ಎಲ್ಲರೂ ಕೂಡ ಹೋಗಿದ್ದೀವಿ, ನಮ್ಮ ಊರವ್ರು ಒಂದು ಟೀಮ್ ತೊಗೊಂಡು ಹೋಗಿದ್ದೀವಿ. ಅಲ್ಲಿ ಲಾಜಿನಾಗ ಇದ್ದೀವಿ ರೀ. ಮಳೆ ಮರ್ದು ಇವತ್ತು ಅಮಾವಾಸ್ಯದ ರಾಯಪುರಕ್ಕೆ ಹೋಗಿ ಬರಮ್ ನಡ್ರಿ ಅಂತಂದ್ರೆ ಅಲ್ಲಿ ಹೋಗಿದ್ದೀವಿ ರೀ. ಪೂಜೆ ಟೈಮಿಗೆ ಹೋಗಿದ್ದೀವಿ ರೀ ಸರ್. ಅಲ್ಲಿ ಹೋದಾಗ ಒಂದು ಇಷ್ಟೇ ಬೋಗುಣ್ಯಾಗ ಸಜ್ಜಕ ರೀ ಅನ್ನ ಸಣ್ಣ ಬೋಗುಣ್ಯಾಗ ಇತ್ತು ರೀ. ಅದು ಮಂದಿ ಬರೋ ಮಂದಿ ಬರ್ತಿತ್ತು, ಹೋಗೋ ಮಂದಿ ಹೋಗ್ತಿದ್ರು. ನಾ ಕುಂತು ನೋಡಿದೇನೆ ರೀ, ಇಷ್ಟೇ ಬೋಗುಣ್ಯಾಗ ಹೆಂಗೆ ಎಷ್ಟು ಮಂದಿ ಉಂಡು ಹೋಗ್ತಾರ ಅಂತ ಕೇಳಿ ನಾ ಲೆಕ್ಕ ಹಾಕಿದ್ದೀನಿ. ಫಸ್ಟು ಅಷ್ಟು ನನಗಿಷ್ಟು ಇದ್ದಿದ್ದಿಲ್ಲ ರೀ. ನಾನು ಇದೆಲ್ಲ ಇಷ್ಟು ಆಗ್ಬೇಕಂದ್ರೆ ಬಾಬಾನ ನೀಲೇನೆ, ಬಾಬಾನ ಪವಾಡನೆ. ಹಂಗೆ ಬರೋ ಮಂದಿ ಬರ್ತದೆ ರೀ, ಹೋಗೋ ಮಂದಿ ಹೋಗ್ತದೆ, ಹಂಗೆ ಉಣ್ತಿರ್ತದೆ. ಅದು ಎಷ್ಟು ಇದ್ದದ್ದು ಅಷ್ಟೇ ಇತ್ತು ರೀ ಅಲ್ಲಿ ರಾಯಪುರದಾಗ ರೀ. ಅದೊಂದು ಪವಾಡ ಆಗ್ಯದ ರೀ ಸರ್. ಎಲ್ಲ ಬಾಬಾರ ಆಶೀರ್ವಾದದಿಂದ ಅವಾಗ ಬೇಡ್ಕೊಂಡಿಲ್ಲ, ನಮ್ಗೆ ಚಂದ ಆಗ್ಯದ ರೀ. ಮನೆ ಕಟ್ಟೀವಿ. ಈಗೇನು ಪ್ರಥಮದಲ್ಲಿ ಫಸ್ಟ್ ಬಾಬಾರ ಮನ್ಯಾಗ ಹೋಗಾನೆ ಬಾಬಾರ ಫೋಟೋನೇ ಹಾಕ್ಬಿಟ್ಟಿವ್ರಿ. ಅವನು ಒಟ್ಟ ಯಾರು ನಾವು ಫಸ್ಟ್ ಎದ್ದುಗಳೇ ಹೋಗಿ ಬಾಬಾ ನಮಸ್ಕಾರ ಮಾಡ್ತಾನೆ, ಇದು ಮಾಡಲ್ಲ ರೀ ನಾವು. ಎಲ್ಲ ಅವನ ಆಶೀರ್ವಾದ, ಅವನಿಂದನೇ ನಾವು ಇದಾಗ್ಲಕತ್ತೀವಿ ನಾವು.
ಎಲ್ಲರಿಗೂ ಜೈ Sadananda. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಬೋದು.